ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಒಂದು ವಿಷಯ ಹೇಳ್ತೀನಿ. ಅದೇನಪ್ಪ ಅಂದರೆ, ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುವಂಥ ವಸ್ತು ನಾನು ಯೂಸ್ ಮಾಡಿದ್ದೀನಿ. ಹಾಗೆ ನನ್ನ ಅಕ್ಕ ತಂಗಿಯವರು ಯೂಸ್ ಮಾಡಲಿ. ಇದೊಂದಿದ್ದರೆ ಸಾಕು, ಬ್ಯೂಟಿ ಪಾರ್ಲರ್ಗೆ ಬಾಯ್ ಬಾಯ್. ಮನೆಯಲ್ಲೇ ಅಪ್ಪರ್ ಲಿಪ್, ಐಬ್ರೋಸ್ ಎಲ್ಲ ಮಾಡ್ಕೋಬೋದು. ಇದು ವ್ಯಾನಿಟಿ ಬ್ಯಾಗಲ್ಲಿ ಹಾಕ್ಕೋಬೋದು. ಹೊರಗಡೆ ಎಲ್ಲಾದರೂ ಬೇಗ ಅರ್ಜೆಂಟ್ ಹೋಗೋದೈತೆ, ಪಾರ್ಲರಿಗೆ ಮಾಡಿಲ್ಲ, ಪಾರ್ಲರ್ ಮಾಡಿಸ್ಕೊಂಡು ಹೋಗಬೇಕಾಗಿತ್ತು, ಪಾರ್ಲರಿಗೆ ಹೋಗಲಿಲ್ಲ ಅನ್ನೋರಿಗೆ ತುಂಬ ಉಪಯೋಗ ಆಗುವಂಥ ವಸ್ತು. ಮನೆಯಲ್ಲೇ ಇದ್ದರೆ ಪಾರ್ಲರಿಗೆ ಹೋಗೋ ಅವಶ್ಯಕತೆಯೇ ಇಲ್ಲ. ನೋಡಿ, ನಾನು ಯೂಸ್ ಮಾಡಿದ್ದೀನಿ. ಯೂಸ್ ಮಾಡಿ ನಿಮ್ಮನ್ನು ಎಲ್ಲರಿಗೂ ಹೇಳ್ತಾಯಿದ್ದೀನಿ. ಇದು ಮೀಶೋಲ್ಲಿ ಸಿಗುತ್ತೆ. ಇದು ಜಸ್ಟ್ 200 ರುಪೀಸ್ ಅಷ್ಟೇ. ನಾನು ತೊಗೊಂಡಿದ್ದೀನಿ, ನಾನು ಯೂಸ್ ಮಾಡಿ ಚೆನ್ನಾಗಿ ಬಂದಿದೆ. ನೋಡಿ, ಇದಕ್ಕೊಂದು ಬ್ರಷ್ ಬಂದಿದೆ. ಬ್ರಷ್ ಯಾವುದಕ್ಕಂತ ಆಮೇಲೆ ಹೇಳ್ತೇನೆ. ಹಾಗೆ ಕನೆಕ್ಟಿಂಗ್ ವೈರ್, ಇದು ಚಾರ್ಜರ್, ಸೆಲ್ ಆದರೆ ಬೇಗ ಹಾಳಾಗುತ್ತೆ ಅಂತ ಚಾರ್ಜಿಂಗ್ ವೈರ್ ತುಂಬ ಸೂಪರಾಗಿದೆ. ನನ್ನ ಪ್ರಪಂಚನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ನಿಮ್ಮ ಪ್ರಪಂಚಕ್ಕೆ ಸೇರಿಸಿಕೊಳ್ಳಿ. ನೋಡಿ, ತುಂಬ ಚೆನ್ನಾಗಿದೆ. ಓಪನ್ ಆಗುತ್ತೆ ನೀಟಾಗಿ, ಏನೂ ಪ್ರಾಬ್ಲಮ್ ಇಲ್ಲ, ನೀಟಾಗಿ ಓಪನ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಈ ಹೋಲು. ಅದೇ ಆ ಚಾರ್ಜರ್ ಪಿನ್ನಿಗೆ ಇದಕ್ಕೆ ಅದು ಇದು ಹಾಕ್ಕೋಬೋದು. ಇದು ಏನು ಪ್ರಾಬ್ಲಮ್ ಇಲ್ಲ, ನೀಟಾಗಿ ಆಗುತ್ತೆ. ನಾನು ಒಂದೇ ಕೈಯಲ್ಲೇ ಮಾಡ್ತಿದ್ದೀನಿ. ನಾನು ವೀಡಿಯೋ ಮಾಡಿ ನಾನೇ ಒಬ್ಬಳೇ ವೀಡಿಯೋ ಮಾಡ್ತಿದ್ದೀನಿ. ಅದಕ್ಕೆ ನೋಡಿ, ಜಸ್ಟ್ ಹಿಂಗೆ ಹಾಕಿ ಪ್ರೆಸ್ ಮಾಡಿದರೆ ಒಂದು ರೌಂಡ್ ಅಷ್ಟೇ ಆಯಿತು. ಇಷ್ಟೇ. ಇದು ಐಬ್ರೋ ಮಾಡ್ಕೊಳಕ್ಕೆ, ಐಬ್ರೋ ನೀಟಾಗಿ ಹೋಗುತ್ತೆ ಅದರಲ್ಲಿ. ಒಂದು ಸಲ ಶೇಪ್ ತೆಗೆಸ್ಕೊಂಡು ಆಮೇಲೆ ಸೈಡೆಲ್ಲ ತೆಗಿಬೋದು, ಚೆನ್ನಾಗಿರುತ್ತೆ. ಮನೆಯಲ್ಲೇ ಮಾಡ್ಕೊಳೋ ಅಂಥದ್ದು. ಇದು ಏನಕ್ಕೆ ಅಂದರೆ ಇದರಲ್ಲಿ ಹೇರ್ಸ್ ಬಂದಿರುತ್ತೆ, ಅದು ಕ್ಲೀನ್ ಮಾಡೋಕ್ಕೆ ಅಷ್ಟೆ. ನೋಡಿ, ಈ ವೈರ್ ಅದಕ್ಕೆ ಕನೆಕ್ಟ್ ಮಾಡಿ ಚಾರ್ಜರ್ಗಿಡೋದು.
ಅಷ್ಟೇ, ಆನ್ ಆಯಿತು. ರೆಡ್ ಕಲರ್ ಬಂದರೆ ಚಾರ್ಜರ್ ಇಲ್ಲ ಅಂತ ಅರ್ಥ. ಇದು ಬ್ಲೂ ಕಲರ್ ಚಾರ್ಜ್ ಆಗಿದೆ. ನನ್ನಿಂದ ನಾನೇನಾದರೂ ತಪ್ಪಾಗಿ ಮಾತಾಡಿದರೆ ಎಲ್ಲರೂ ಕ್ಷಮೆ ಇರಲಿ. ಇದು ನನ್ನ ನ್ಯೂ ಚಾನಲ್, ಸೂಪರಾಗಿದೆ, ನೀವು ಯೂಸ್ ಮಾಡ್ಬೋದು. Thank you very much.